ಬಡ ಸಮಾಜದ ರೊಕ್ಕ ತಿಂದು ಸಾವಿರಾರು ನೂರಾರು ಕೋಟಿಗಟ್ಟಲೆ ನೀವು ಅವ್ಯವಹಾರ ಮಾಡಿದ್ರೆ ಅವ ಅವ ರಾಜೀನಾಮೆ ಯಾಕೆ ಕೊಡಬಾರ್ದು? ಆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತೇನೆ.
ಒತ್ತಾಯ ಮಾಡ್ತಾರೆ ಸರ್.
ಮತ್ತು ಹೌದ್ರಿ, ಯಾಕೆ ಒತ್ತಾಯ ಮಾಡಬಾರ್ದು? ಮಾಡಿ ಮಾಡಬೇಕು.
Yes sir.
Thank you.
Thank you.
ಅಯ್ಯೋ ರಾಮ, ನನ್ನ ಇಲ್ಲ, ಒಂದು ಒಂದು
ಆರು
ಕ್ಷೇತ್ರದಲ್ಲಿ ಮತ್ತೆ
ನಿಮಿಷ ನೋಡಿ, ಒಂದು ನಿಮಿಷ ಒಂದು ನಿಮಿಷ.
ಆರು ಸರ್ ಬರಲಿ.
ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಅಧಿಕಾರಕ್ಕೆ ರಾಜಕಾರಣ ಎಂದೂ ಮಾಡಿಲ್ಲ. ಅಧಿಕಾರನೇ ಬಿಟ್ಟಿನಿ ನಾ. ಒಬ್ಬ ವ್ಯಕ್ತಿಯ ಸಲುವಾಗಿ ನಾನು ರೆವಿನ್ಯೂ ಮಿನಿಸ್ಟರ್ ಬಂದ ಒಬ್ಬ ವ್ಯಕ್ತಿ
ಕ್ಯಾಮ್ರಾ ನಂದ
ಭಾಳ ಹತ್ರ.
ಮತ್ತೊಂದು ಮಂತ್ರಿ ಸಲುವಾಗಿ ನಾನು ತಲೆ ಹೊಡ್ಕೊತವಲ್ಲ, ನಾನೇ ಅಷ್ಟು ಸಣ್ಣ ಮನುಷ್ಯ ಅಲ್ಲ.
ಅಲ್ಲ, ಅಂದ್ರೆ ನಿಮ್ಮದು ಕೊನೆ ಚುನಾವಣೆ ಅಂತ ಹೇಳಿದಿರಿ ಅಲ್ಲ, ಅದಕ್ಕೆ ಈ ಜಿಲ್ಲೆಗೆ ಬೇಕಲ್ಲ ಅಂತ.
ನಾನೇ ನಾನು ನೋಡ್ರಿ, ಅವರು ಕೊಟ್ರೆ ಅಲ್ಲನಂಗಿಲ್ಲ, ಹಣೆ ಚುನಾವಣೆ ಹೌದು, ಆದ್ರೆ ನಾವು ಬೇಕು ಅಂತ ಹೇಳಿ ಜಿಲ್ಲೆಗೆ ಬೇಕು, ನಾವು ಒಪ್ಕೋತೀನಿ. ಅದು ಎಲ್ಲರಿಗಿಂತ ಮಂತ್ರಿಗಳಕ್ಕಿಂತ ಹೆಚ್ಚು ಕೆಲಸ ಇಲ್ಲಿ ಮಾಡಿ ನಾ ತೋರಿಸ್ತೀನಿ, ಮುಂದೂ ಮಾಡಿ ತೋರಿಸ್ತೀನಿ. ನಾ ಮಂತ್ರಿ ಅಲ್ಲಿ ಬಿಡಲಿ, ನಾನು ಮಂತ್ರಿ ಮಾಡಿರಿ ಅಂತ ನಾನೇನು ಹೋಗಿ ಯಾರ ಮನೆಗೆ ಕೇಳಂಗಿಲ್ಲ. ಅವರಾಗೆ ಮಂತ್ರಿ ಮಾಡಿದ್ರೆ ಮಾಡ್ತೀನಿ. ಆದ್ರೆ ಎಲ್ಲರೇ ನೀನು ಅದು ಆಗು ಇದು ಅಂದ್ರೆ ನಾನೇನು ಆಗೋದಿಲ್ಲ.
ಹಾಂ, ಏನಾಗ್ಬೇಕಂತ
ಏನಾಗಬೇಕಂದ್ರೆ ನನ್ನ ವಯಸ್ಸಿಗೆ ತಕ್ಕಂತೆ ಏನ್ರಿ ಕೊಟ್ರೆ ಆತೀನಪ್ಪ ಅಷ್ಟೇ.
ಅಂದರೆ ರಾಜ್ಯ ಕಳೆದ ಕಳೆದ ಬಾರಿ ತಮಗೆ ಸುಮ್ಮನೆ ಒಂದು ನೀಡಿದ್ರು
ಸಣ್ಣ ಹುಡುಗರಿಗತ್ತೆ ಯಾರು ಕೊಟ್ರ
ಎಷ್ಟು ಹಿಡಿದ್ರು
ಅಂದ್ರೆ ಅದೇ ರೀತಿ ಇರಬೇಕು.
ನೋಡ್ರಿ, ಕೇಂದ್ರ ಸರ್ಕಾರದವರು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಮಂತ್ರಿ ಮಾಡಿದ್ರು.
ಕೆಟ್ಟ ಹಿಡಿದ್ರಿ, ಎಷ್ಟು ಪುಣ್ಯ ಬರ್ತೈತೆ ನಿಮ್ಗೆ. ಯಾರು ಸ್ಟ್ರೆಂತ್ ನಾನು ಕಡಿಮೆ ಮಾಡೋದು.
ನಾನೇ ಅಷ್ಟೇ ಶ್ರದ್ಧೆ, ಅತ್ಯಂತ ಅತ್ಯಂತ ಆನೆಸ್ಟ್ದಿಂದ ಈ ದೇಶದ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಪ್ರಯಾಸ ಮಾಡೀನಪ್ಪ.
ನನಗೆ ಡಿಸ್ಪ್ಲೇ ಕಾಣಲ್ಲ ಆಗೈತಿ. ಕರೆಕ್ಟ್ ಐತಿಲ್ಲ? ಕರೆಕ್ಟ್.
ಇವತ್ತು ಇದಕ್ಕೂ ಜಿಡಿ ತುಂಬ ಜಿಲ್ಲೆ ತುಂಬ ತಾವು ನೋಡ್ತೀರಿ.
ಅಂದ್ರೆ ನೆಕ್ಸ್ಟ್ ಆದರೆ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡಬೇಕು ಅಂತೀರಿ
ಅವ್ರೇನು ಅವ್ರು ತಿಳಿದು ಮಾಡಲ್ರಿ.
ಸರ್?
ನಮಸ್ಕಾರ.
ಸರ್, ಇನ್ನೊಂದು ಇನ್ನೊಂದು ಇನ್ನೊಂದು.